ಸ್ನೇಹಿತರೆ, BR learning ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಐಡಿಯನ್ನು RCH ಪೋರ್ಟಲ್ನಲ್ಲಿ RCH ಐಡಿಗೆ ಲಿಂಕ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಈಗ ನಾನು ಆಲ್ರೆಡಿ ಒಂದು PHC location, ಒಂದು PHC ಐಡಿಗೆ ಲಾಗಿನ್ ಆಗಿದ್ದೀನಿ. ನಂತರ ಸೆಟ್ ಲೊಕೇಶನ್ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಸೆಟ್ ಲೊಕೇಶನ್ ಆದ ನಂತರ ನಿಮಗೆ ಈ ಥರ ಮಾಡ್ಯೂಲ್ಸ್ ಬರುತ್ತೆ. ಇಲ್ಲಿ ಕೆಳಗಡೆ ಒಂಚೂರು ಸ್ಕ್ರಾಲ್ ಮಾಡಿದಾಗ ನೀವು ಇಲ್ಲಿ ಗಮನಿಸ್ಬೋದು, ಆಯುಷ್ಮಾನ್ ಭಾರತ್ ABHA number ಅಂತ ಇದೆ. ಅಂದರೆ Ayushman Bharat health account number mapping ಅಂತ. ಈ ಮಾಡ್ಯೂಲ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ಮಾಡ್ಯೂಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಅಡ್ವಾನ್ಸ್ ಸರ್ಚ್ ಆಪ್ಷನ್ ಇದೆಯಲ್ಲ, ಆ ಥರ ನಿಮಗೆ ಈ ಥರ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಐಡಿಯನ್ನು RCH ಪೋರ್ಟಲ್ನಲ್ಲಿ ಟ್ಯಾಗ್ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎರಡು ಪ್ರೋಸೆಸ್ಸಲ್ಲಿ ನಾವು ಇದನ್ನು ಟ್ಯಾಗನ್ನು ಮಾಡ್ಬೋದು. ಮೊದಲನೇ ಒಂದು ಎಕ್ಸಿಸ್ಟಿಂಗ್ ಬೆನಿಫಿಷರಿ, ಅಂದರೆ ಯಾರ ಹತ್ರ ಆಲ್ರೆಡಿ RCH ID ಇದೆ ಅವ್ರಿಗೆ ನಾವು ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟನ್ನು ಟ್ಯಾಗ್ ಮಾಡ್ಬೋದು. ಜೊತೆಗೆ ಹೊಸ ಬೆನಿಫಿಷರಿ ಅಂದರೆ ಯಾರ ಹತ್ರ RCH ID ಇಲ್ಲ, RCH ID ಇಲ್ಲದೆ ಇರೋರಿಗೆ ನೀವು ಅಬಾ ನಂಬರನ್ನು ಲಿಂಕ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆನೂ ಇಲ್ಲಿ ನಾವು ಅಬಾ ಮಾಡಲಲ್ಲಿ ಕೊಟ್ಟಿದ್ದಾರೆ. ಸೊ ಎರಡು ಪ್ರೊಸೆಸ್ಸನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಆಲ್ರೆಡಿ ಇರೋಂಥ ಬೆನಿಫಿಷರಿ ಅಂದರೆ RCH ID ಇರೋಂಥ ಬೆನಿಫಿಷರಿಗೆ ಒಂದು ಅಬಾ ನಂಬರನ್ನು ಲಿಂಕ್ ಮಾಡೋ ಪ್ರೊಸೆಸನ್ನು ನೋಡೋಣ. ಇಲ್ಲಿ ನಮಗೆ ನೀವು ನೋಡ್ತಾ ಇರ್ಬೋದು, ಆರೆಂಜ್ ಕಲರಲ್ಲಿ eligible couple, pregnant women, unregistered pregnant women ಅಂತ ಇದೆ. ಈ ಅನ್ರಿಜಿಸ್ಟರ್ಡ್ ಪ್ರೆಗ್ನೆಂಟ್ ವುಮೆನ್ ಅಂದರೆ ಏನು? ANC ನ ರಿಜಿಸ್ಟರ್ ಮಾಡಿರ್ತೀರಾ, RCH ಐಡಿನೂ ಬಂದಿರುತ್ತೆ, ಬಟ್ ಯಾವುದೇ ಒಂದು ANC checkup ಅನ್ನು ಅಪ್ಡೇಟ್ ಮಾಡಿರಲ್ಲ, ಅಂಥದಕ್ಕೆ ನಾವು ಅನ್ರಿಜಿಸ್ಟರ್ಡ್ ಪ್ರೆಗ್ನೆಂಟ್ ವುಮೆನ್ ಅಂತ ಕರಿತೀವಿ. ಸೊ ಈ ಮೂರು ಆರೆಂಜ್ ಕಲರ್ ಆದ ನಂತರ ನಿಮ್ಗೆ ಇಲ್ಲಿ ಬ್ಲೂ ಕಲರ್ ಅಲ್ಲಿ ಇದೆ. ಈ ಬ್ಲೂ ಕಲರ್ ಏನು? ರಿಜಿಸ್ಟರ್ ಅಂಡ್ ಲಿಂಕ್ ಅಬಾ ಅಂದ್ರೆ ಹೊಸ ಬೆನಿಫಿಷರಿ, ಅಂದ್ರೆ RCH ID ಇಲ್ಲದೆ ಇರೋರಿಗೆ ನೀವು ಅಬಾ ನಂಬರ್ ಅನ್ನ ಲಿಂಕ್ ಮಾಡುವಂತ ಪ್ರೊಸೆಸ್ ಈ ಬ್ಲೂ ಕಲರ್ ಅಲ್ಲಿ ಕ್ಲಿಕ್ ಮಾಡಿದಾಗ ಬರುತ್ತೆ. ಅಂದ್ರೆ RCH ID ಇಲ್ಲದೆ ಇರೋರಿಗೆ. RCH ID ಇರೋರಿಗೆ ಈ ಎಲಿಜಿಬಲ್ ಕಪಲ್ ಆಗಿರ್ಬೋದು ಅಥವಾ ಪ್ರೆಗ್ನೆಂಟ್ ವುಮೆನ್ ಆಗಿರ್ಬೋದು, ಅನ್ರಿಜಿಸ್ಟರ್ಡ್. ಈ ಮೂರು ಆರೆಂಜ್ ಕಲರ್ ಇದೆಯಲ್ಲ, ಇದನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಬ್ಲೂ ಕಲರ್ ಬಂದು ಹೊಸ ಬೆನಿಫಿಷರಿಗೆ, ಅಂದ್ರೆ RCH ID ಇಲ್ಲದೆ ಇರೋರಿಗೆ ಬ್ಲೂ ಕಲರ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಈಗ ನಾವೇನು ಈಗ ಫಿನಾನ್ಷಿಯಲ್ ಇಯರ್ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾವ ಫೈನಾನ್ಷಿಯಲ್ ಇಯರ್ ಅಲ್ಲಿ ನಾವು ಬೆನಿಫಿಷರಿನ ಅಬಾ ನಂಬರ್ಗೆ ಟ್ಯಾಗ್ ಮಾಡಬೇಕು ಆ ಫೈನಾನ್ಷಿಯಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಎಲಿಜಿಬಲ್ ಕಪಲ್ ಅಥವಾ ರಿಜಿಸ್ಟರ್ಡ್ ಪ್ರೆಗ್ನೆಂಟ್ ವುಮೆನ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ವರ್ಷ ಅಂದರೆ 2022-23ರಲ್ಲಿ ಏನು ನೀವು ರಿಜಿಸ್ಟರ್ ಮಾಡ್ತೀರಾ ಅಥವಾ ಇನ್ನು ಹಳೆಯದು ಫೈನಾನ್ಷಿಯಲ್ ಇಯರ್ ಏನು ರಿಜಿಸ್ಟರ್ ಮಾಡ್ತೀರಾ ಅಷ್ಟು ಬೆನಿಫಿಷರಿ ಡೀಟೇಲ್ಸು ನಿಮ್ಗೆ ಇಲ್ಲಿ ಕೆಳಗಡೆ ಬರುತ್ತೆ. ಸೊ ನಾವು ನೋಡ್ತಾ ಇರ್ಬೋದು ನೀವು, ನಿಮಗೆ ಬೆನಿಫಿಷರಿ ಡೀಟೇಲ್ಸ್ ಇಲ್ಲಿ ಬಂದಿದೆ. ಸೊ ಅದ್ರ ಜೊತೆಗೆ ನಿಮಗೆ ಇಲ್ಲೊಂದು ಬೆನಿಫಿಷರಿ ಡೀಟೇಲ್ಸ್ ನಿಮಗೆ ಅನ್ಲಿಂಕ್ ಪ್ರಿಂಟ್ ಅಂತಾನೂ ಇದೆ, ಲಿಂಕ್ ಕ್ರಿಯೇಟ್ ಅಂಡ್ ಲಿಂಕ್ ಅಂತ ಇದೆ. ಈ ಲಿಂಕ್ ಕ್ರಿಯೇಟ್ ಅಂಡ್ ಲಿಂಕ್ ಅಂದ್ರೆ ಹೊಸ ಬೆನಿಫಿಷರಿಗೆ ನಾವು ಅಬಾ ನಂಬರ್ ಅನ್ನ ಟ್ಯಾಗ್ ಮಾಡಬೇಕಾಗುತ್ತೆ. ಅಂದ್ರೆ ಈ ಬೆನಿಫಿಷರಿಗೆ ಇನ್ನು ಅಬಾ ನಂಬರ್ ಟ್ಯಾಗ್ ಆಗಿಲ್ಲ. ಈ ಅನ್ಲಿಂಕ್ ಪ್ರಿಂಟ್ ಅಂದ್ರೆ ಈ ಆಲ್ರೆಡಿ ಈ ಬೆನಿಫಿಷರಿಗೆ ಅಬಾ ನಂಬರ್ ಟ್ಯಾಗ್ ಆಗಿದೆ, ಹಾಗಾಗಿ ನಮ್ಗೆ ಇಲ್ಲಿ ಅನ್ಲಿಂಕ್ ಅಂತ ಆಪ್ಷನ್ ಬರ್ತಾ ಇದೆ.
ಸೊ ಈ ಬೆನಿಫಿಷರಿಗೆ ಇನ್ನೂ ಟ್ಯಾಗ್ ಆಗಿಲ್ಲ, ಅದಕ್ಕೆ ಲಿಂಕ್ ಅಂತ ಇದೆ. ಸೊ ಕೆಳಗಡೆ ಇರೋ ಬೆನಿಫಿಷರಿ ಆಲ್ರೆಡಿ ಅಬಾ ನಂಬರ್ ಟ್ಯಾಗ್ ಆಗಿದೆ. ಸೊ ಹಾಗಾಗಿ ಅನ್ಲಿಂಕ್ ಅಂತ ಇಲ್ಲಿ ನಿಮ್ಗೆ ಆಪ್ಷನ್ ಬರ್ತಾ ಇದೆ, ಓಕೆನಾ? ಸೊ ಇದ್ರ ಜೊತೆಗೆ ನಾವು ಇಲ್ಲಿ ನಮ್ಗೆ ಇಲ್ಲಿ ಆಪ್ಷನ್ ಕೂಡ ಇದೆ, ಸರ್ಚ್ ಬೈ ID ಅಂತ ಇದೆ. ಸರ್ಚ್ ಬೈ ID ಅಂದ್ರೆ ನಾವೊಂದು ಇಂಡಿವಿಜುವಲ್ ಐಡಿಯನ್ನು ಕೂಡ ನಾವು ಹಾಕಿ ಅಬಾ ನಂಬರನ್ನು ಟ್ಯಾಗ್ ಮಾಡ್ಬೋದು. ಸೊ ಸರ್ಚ್ ಬೈ ID ಅಂತ ಕೊಡಿ. ನಂತರ ಇಲ್ಲಿ RCH ಐಡಿಯನ್ನು ನೀವೆಲ್ಲ ಹಾಕಿ, RCH ID ಹಾಕ್ಬಿಟ್ಟು ಅದು ಎಲಿಜಿಬಲ್ ಕಪಲ್ ಸ್ಟೇಜಲ್ಲಿ ಇದ್ದರೆ ಎಲಿಜಿಬಲ್ ಕಪಲ್ ಮೇಲೆ ಕ್ಲಿಕ್ ಮಾಡಿ, ಪ್ರೆಗ್ನೆಂಟ್ ವುಮೆನ್ ಸ್ಟೇಜಲ್ಲಿ ಇದ್ದರೆ ಪ್ರೆಗ್ನೆಂಟ್ ರಿಜಿಸ್ಟರ್ಡ್ ಪ್ರೆಗ್ನೆಂಟ್ ವುಮೆನ್ ಮೇಲೆ ಕ್ಲಿಕ್ ಮಾಡಿ. ಸೊ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಕೆಳಗಡೆ ಬೆನಿಫಿಷರಿ ಡೀಟೇಲ್ಸ್ ಬರುತ್ತೆ. So link and create link ಅಂತ ಆಪ್ಷನ್ ಕೂಡ ಇದೆ. ಇಲ್ಲಿ ನಿಮಗೆ ಎರಡು ಸತಿ ಡೀಟೇಲ್ಸ್ ತೋರಿಸ್ತಾ ಇದೆ, ಕನ್ಫ್ಯೂಷನ್ ಆಗಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ಆ ಕೇಸು ರೀ ರಿಜಿಸ್ಟರ್ ಆಗಿರುತ್ತೆ. EC ಆಗಿ ಪ್ರೆಗ್ನೆಂಟ್ ಆದ ನಂತರ ಮತ್ತೆ ಆ ಕೇಸನ್ನು ರೀ ರಿಜಿಸ್ಟರ್ ಮಾಡಿರ್ತಾರೆ. ಸೊ ಹಾಗಾಗಿ ಎರಡು ಸತಿ ತೋರಿಸುತ್ತೆ. ಬಟ್ ನೀವು ಲಿಂಕ್ ಮಾಡಬೇಕಾದ್ರೆ ಒನ್ ಟೈಮ್ ಲಿಂಕ್ ಮಾಡಿದ್ರೆ ಸಾಕು, ಆ ಎಕ್ಸಿಸ್ಟಿಂಗ್ ಐಡಿಗೂ ಎರಡು ಐಡಿಗೂ ಕೂಡ ಲಿಂಕ್ ಆಗುತ್ತೆ. ಸೊ ಸೇಮ್ ಐಡಿ ಇದೆ ಇಲ್ಲಿ. ಸೊ ಈಗ ಲಿಂಕ್ ಅಂದ್ರೆ ಸೊ RCH ID ಹಾಕಿ ಹುಡ್ಕೋದು ಹೇಗೆ ಅಂತ ನೀವು ತಿಳ್ಕೊಂಡ್ರಿ. ಸೊ ಫೈನಾನ್ಷಿಯಲ್ ಇಯರ್ ಹಾಕ್ಬಿಟ್ಟು ಬೆನಿಫಿಷರಿ ಡೀಟೇಲ್ಸ್ ಹುಡ್ಕೋದು ಹೇಗೆ ಅಂತಲೂ ಕೂಡ ನೀವು ತಿಳ್ಕೊಂಡ್ರಿ. ಈಗ ನಾವು ಟ್ಯಾಗಿಂಗ್ ಪ್ರೊಸೆಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ RCH ID ಇದೆ ಆಲ್ರೆಡಿ. ಈಗ ಅಬಾ ನಂಬರನ್ನು ಟ್ಯಾಗ್ ಮಾಡಬೇಕು. ಸೊ ನಮ್ಗೆ ಇಲ್ಲಿ ಲಿಂಕ್, ಕ್ರಿಯೇಟ್ ಅಂಡ್ ಲಿಂಕ್ ಅಂತ ಎರಡು ಆಪ್ಷನ್ ಇದೆ. ಸೊ ಏನಿದು link, create and link? Link ಅಂದ್ರೆ ಅವರ ಬೆನಿಫಿಷರಿ ಹತ್ರ ಅಬಾ ನಂಬರ್ ಇರಬೇಕು. Ayushman Bharat health account number ಅಂತ ಕರಿತೀವಿ. 14 ಡಿಜಿಟ್ ನಂಬರ್, ಅದು 14 ಡಿಜಿಟ್ ನಂಬರ್ ಅವ್ರ ಹತ್ರ ಇರಬೇಕು. ಸೊ ಆ 14 ಡಿಜಿಟ್ ನಂಬರ್ ಅವ್ರ ಹತ್ರ ಇದ್ರೆ ನೀವು ಲಿಂಕ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲ ಅಂದ್ರೆ ನೀವು ಕ್ರಿಯೇಟ್ ಅಂಡ್ ಲಿಂಕ್ ಅಂತ ಮಾಡಬೇಕು. ಸೊ ಈ ಎಕ್ಸಾಂಪಲ್ ಲಿಂಕ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಲಿಂಕ್ ಅನ್ನು ಮಾಡಿದ ತಕ್ಷಣ ಫಸ್ಟ್ ನಮ್ಗೆ ಇಲ್ಲಿ ಒಂದು ಕನ್ಸೆಂಟ್ ಫಾರ್ಮ್ ಬರುತ್ತೆ. ಯಾಕಂದ್ರೆ ಬೆನಿಫಿಷರಿ ಕನ್ಸೆಂಟ್ ಇಲ್ದೇನೆ ನಾವು ಮಾಹಿತಿ ತಗೊಳಕ್ಕಾಗಲ್ಲ, ಲಿಂಕ್ ಮಾಡಂಗಿಲ್ಲ RCH ಐಡಿಗೆ. ಸೊ ಹಾಗಾಗಿ ಬೆನಿಫಿಷರಿದು ಕನ್ಸೆಂಟ್ ತಗೋಬೇಕಾಗುತ್ತೆ. ಸೊ ಒಂದು ಟಿಕ್ ಮಾರ್ಕ್ ಅನ್ನು ಮಾಡಿ, ಟಿಕ್ ಮಾರ್ಕ್ ಮಾಡಿದ ತಕ್ಷಣ ನೀವು ಗಮನಿಸಬಹುದು ಅಬಾ ನಂಬರ್ ಕೇಳ್ತಾ ಇದೆ ಇಲ್ಲಿ. Ayushman Bharat health account number ಅಂದ್ರೆ 14 ಡಿಜಿಟ್ ನಂಬರ್ ಕೇಳುತ್ತೆ. ಬೆನಿಫಿಷರಿ ಹತ್ರ ನೀವು 14 ನಂಬರ್ ಡಿಜಿಟ್ ತಗೊಂಡು ಗೆಟ್ OTP ಅಂತ ಹಾಕಿದ್ರೆ ಬೆನಿಫಿಷರಿಗೆ OTP ಹೋಗುತ್ತೆ. ಯಾವ ನಂಬರ್ OTP ಹೋಗುತ್ತೆ? ಯಾವ ಫೋನ್ ನಂಬರ್ ಅನ್ನ ಆಧಾರ್ಗೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಥವಾ ಆಧಾರ್ ನಂಬರ್ಗೆ ಲಿಂಕ್ ಅನ್ನ ಮಾಡಿದ್ದಾರೆ, ಆ ನಂಬರ್ಗೆ OTP ಹೋಗುತ್ತೆ. ಸೊ ಅಲ್ಲಿಂದ ಮಾಹಿತಿನ ತಗೊಬೇಕು. ಸೊ ಒಂದ್ಸತಿ OTP ಹೋಗಾದ್ಮೇಲೆ ಯಾವ ತರ ಬರುತ್ತೆ ಇನ್ಫಾರ್ಮೇಶನ್? ಸೊ ಒಂದ್ಸತಿ OTP ಹೋಗಾದ್ಮೇಲೆ ನೋಡಿ ನಿಮಗೆ ಈ ತರ ಇನ್ಫಾರ್ಮೇಶನ್ ಬರುತ್ತೆ. ಸೊ ಗಮನಿಸ್ತಾ ಇರ್ಬೋದು, ಒಂದು RCH ID data, ಇನ್ನೊಂದು ಅಬಾ ನಂಬರ್ ಡೇಟಾ ಅಂತ ಬರುತ್ತೆ. ಸೊ RCH ಪೋರ್ಟಲ್ನಲ್ಲಿ ಏನೇನು ಮಾಹಿತಿ ಇದೆ ಆ ಡೇಟಾ ಮೇಲೆ ಬರುತ್ತೆ. ಅಬಾ ನಂಬರ್ ಅಲ್ಲಿ ಅಂದ್ರೆ ಆಧಾರ್ ನಂಬರ್ ಅಲ್ಲಿ ಏನೇನು ಡೇಟಾ ಇದೆ ಆ ನಂಬರ್ ಈ ಕೆಳಗಡೆ ತೋರಿಸುತ್ತೆ. ಸೊ ಒಂದು name, gender, date of birth. So ಈ ಮೂರು ಮ್ಯಾಚ್ ಆದಾಗ 100% ಮ್ಯಾಚ್ ಆಗಿ ನಮ್ಗೆ ಇಲ್ಲಿ ಗ್ರೀನ್ ಕಲರ್ ಮ್ಯಾಚ್ ಅಂತ ಬರುತ್ತೆ. ಕೆಳಗಡೆ ಇಲ್ಲಿ ಒಂದು ಬಟನ್ ಬರುತ್ತೆ, link with RCH ID ಅಂತ. ಆಮೇಲೆ ಆ ಬಟನ್ ಕ್ಲಿಕ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಈಗ ಇಲ್ಲಿ ಈ ಪಿಕ್ಚರ್ ಅಲ್ಲಿ ಬಟನ್ ಇಲ್ಲ. ಏನಕ್ಕೆ ಅಂದ್ರೆ ನಮ್ಗೆ ಇಲ್ಲಿ ಮಿಸ್ ಮ್ಯಾಚ್ ಇದೆ, date of birth miss match ಆಗ್ತಾ ಇದೆ. ಹಾಗಾಗಿ ನಮ್ಗೆ ಇಲ್ಲಿ ಲಿಂಕ್ ಅನ್ನೋ ಬಟನ್ ಬಂದಿಲ್ಲ. ಸೊ ಡೇಟ್ ಆಫ್ ಬರ್ತ್ ಅಥವಾ ನೇಮ್ ಮಿಸ್ ಮ್ಯಾಚ್ ಇದ್ರೆ ಏನ್ ಮಾಡಬೇಕು? RCH ಡೇಟಾದಲ್ಲಿ ಡೇಟ್ ಆಫ್ ಬರ್ತ್ ಅಥವಾ ನೇಮ್ ಮಿಸ್ ಮ್ಯಾಚ್ ಇದ್ರೆ ಏನ್ ಮಾಡಬೇಕಾಗುತ್ತೆ? ನೀವು RCH ಪೋರ್ಟಲ್ನಲ್ಲಿ PG1 ಹೋಗ್ಬಿಟ್ಟು ನೇಮ್ ಅನ್ನ ಬದಲಾವಣೆ ಮಾಡಬೇಕು, ಡೇಟ್ ಆಫ್ ಬರ್ತ್ ಅನ್ನು ಬದಲಾವಣೆ ಮಾಡಬೇಕಾಗುತ್ತೆ. 30 ನಿಮಿಷ ಬದಲಾವಣೆ ಆದ ನಂತರ 30 ನಿಮಿಷ ಆದ್ಮೇಲೆ ನಿಮಗೆ ಈ ಅಬಾ ಮಾಡ್ಯೂಲ್ನಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಆಯ್ತಾ? ನಂತರ ಫುಲ್ ಮ್ಯಾಚ್ ಆಗುತ್ತೆ. ಆಮೇಲೆ ಲಿಂಕ್ ಅನ್ನೋದ್ರ ಮೇಲೆ ಬಟನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಬಾ ನಂಬರ್ ಜೊತೆ RCH ID link ಆಗುತ್ತೆ. ಸೊ ಇದು ಒಂದು ಪ್ರೋಸೆಸ್. ಸೊ ಈಗ ಬ್ಯಾಕ್ ಹೋಗ್ಬಿಟ್ಟು ಅಬಾ ನಂಬರ್ ಇಲ್ಲದೆ ಇರೋರಿಗೆ ಯಾವ ತರ ಮಾಡಬೇಕು ಅನ್ನೋದನ್ನ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ಕ್ರಿಯೇಟ್ ಅಂಡ್ ಲಿಂಕ್ ಅಂತ ಇದೆ. ಸೊ ಲಿಂಕ್ ಅಂದ್ರೆ ಅಬಾ ನಂಬರ್ ಇರಬೇಕು. ಈಗ ನಾನು ಅಬಾ ನಂಬರ್ ಇಲ್ಲ, ಸೊ ಹಾಗಾಗಿ ಕ್ರಿಯೇಟ್ ಅಂಡ್ ಲಿಂಕ್ ಅಂತ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕನ್ಸೆಂಟ್ ಫಾರ್ಮ್ ಕೇಳುತ್ತೆ. ಸೊ ಟಿಕ್ ಮಾರ್ಕ್ ಹಾಕಿ ನಂತರ ಗಮನಿಸ್ತಾ ಇರ್ಬೋದು ನೀವು ಇಲ್ಲಿ ಈಗ ಆಧಾರ್ ನಂಬರ್ ಕೇಳ್ತಾ ಇದೆ. ಸೊ ಎಕ್ಸಾಂಪಲ್ ಒಂದು ಆಧಾರ್ ನಂಬರ್ ಹಾಕ್ತೀನಿ. ಆಧಾರ್ ನಂಬರ್ ಎಂಟ್ರಿ ಮಾಡಾದ್ಮೇಲೆ OTP ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಬೆನಿಫಿಷರಿ OTP ಹೋಗುತ್ತೆ. ಸೊ ಯಾವ ನಂಬರ್ OTP ಹೋಗುತ್ತೆ? ಬೆನಿಫಿಷರಿ ಆಧಾರ್ ನಂಬರ್ಗೆ ಯಾವ ಫೋನ್ ನಂಬರ್ ಅನ್ನು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿರ್ತಾರೆ ಆ ನಂಬರ್ಗೆ ಒಂದು OTP ಹೋಗುತ್ತೆ. ಸೊ ಬೆನಿಫಿಷರಿಗೆ ಯಾವ ಫೋನ್ ನಂಬರ್ ಅನ್ನ ಕೊಟ್ಟು ಆಧಾರ್ ರಿಜಿಸ್ಟ್ರೇಷನ್ ಮಾಡಿಸಿರ್ತಾರೆ ಆ ನಂಬರ್ OTP ಹೋಗುತ್ತೆ. OTP ಹೋದ ನಂತರ OTP collect ಮಾಡ್ಕೊಳ್ಳಿ. ನಂತರ ಗೆಟ್ ಡೇಟಾ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಆಧಾರ್ ನಂಬರ್ನ ಡೀಟೇಲ್ಸ್ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಗೆ ಇಲ್ಲಿ ತಂದು ಅದು ಕೊಡುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ RCH data ಅಂತ ಇದೆ, ಅಬಾ ನಂಬರ್ ಡೇಟಾ ಅಂತ ಇದೆ. RCH data ಅಂದ್ರೆ RCH portal ಇರುವಂತ ಮಾಹಿತಿ, ಅಬಾ ಡೇಟಾ ಅಂದ್ರೆ ಆಧಾರಲ್ಲಿ ಇರುವಂತ ಮಾಹಿತಿ. ಸೊ ಜಸ್ಟ್ ಒಂದು ಬೆನಿಫಿಷರಿದು ಎಕ್ಸಾಂಪಲ್ ಆಧಾರ್ ನಂಬರ್ ಹಾಕಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೇಮ್ ಎಂಟೈರ್ಲಿ ಡಿಫ್ರೆಂಟ್ ಇದೆ, ಹಾಗಾಗಿ ಮಿಸ್ ಮ್ಯಾಚ್ ಇದೆ. ಜೆಂಡರ್ ಕೂಡ ಎಂಟೈರ್ಲಿ ಡಿಫ್ರೆಂಟ್, ಹಾಗಾಗಿ ಮಿಸ್ ಮ್ಯಾಚ್, ಡೇಟ್ ಆಫ್ birth ಕೂಡ miss match. So not match ಅಂತ ಇದೆ. ಸೊ ಲಿಂಕ್ RCH ID ಅಂತ ಬಟನ್ ಇಲ್ಲಿ ಬಂದಿಲ್ಲ. ಅಕಸ್ಮಾತ್ ಎಲ್ಲಾನು ಕೂಡ ಮ್ಯಾಚ್ ಆಗಿದ್ರೆ ಇಲ್ಲಿ ಗ್ರೀನ್ ಕಲರ್ ಅಲ್ಲಿ ಮ್ಯಾಚ್ ಅಂತ ಬರುತ್ತೆ, 100% ಮ್ಯಾಚ್ ಇರುತ್ತೆ. ಲಿಂಕ್ ಅನ್ನೋ ಬಟನ್ ಬರುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ಕನ್ಸರ್ನ್ RCH ID ಏನಿರುತ್ತೆ ಅದಕ್ಕೆ ಆಟೋಮೆಟಿಕ್ ಲಿಂಕ್ ಆಗುತ್ತೆ. ಸೊ ಇಷ್ಟು ಪ್ರೋಸೆಸ್ ಸ್ನೇಹಿತರೆ ಏನು ಅಂದ್ರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅನ್ನ ಎಕ್ಸಿಸ್ಟಿಂಗ್ ಬೆನಿಫಿಷರಿಗೆ ಅಂದ್ರೆ RCH ID ಇರೋ ಅಂತವ್ರಿಗೆ ಲಿಂಕ್ ಮಾಡುವಂತ ಪ್ರಕ್ರಿಯೆ ಇದು. ಈಗ ನಾವು ಹೊಸ ಬೆನಿಫಿಷರಿಗೆ ಅಂದ್ರೆ RCH ID ಇಲ್ಲದೇ ಇರೋರಿಗೆ ಅಬಾ ಐಡಿನ ಲಿಂಕ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಳೋಣ. ಸೊ ಈಗ ಒಬ್ರು ಬೆನಿಫಿಷರಿ RCH ID ಇಲ್ಲದೇ ಇರೋರು ಬಂದಿದ್ದಾರೆ. ಸೊ ಅವ್ರನ್ನ ನೀವು ಹೇಗೆ ರಿಜಿಸ್ಟರ್ ಮಾಡ್ಕೊಂತೀರಿ RCH ಪೋರ್ಟಲ್ನಲ್ಲಿ ಅಂದ್ರೆ ಡೇಟಾ ಎಂಟ್ರಿಗೆ ಹೋಗ್ಬಿಟ್ಟು ಎಲಿಜಿಬಲ್ ಕಪಲ್ ಮೇಲೆ ಕ್ಲಿಕ್ ಮಾಡಿ ನೀವು ಅಲ್ಲಿ ಮಾಡ್ಕೊಂತಿದ್ರಿ ಅಲ್ವಾ. ಬಟ್ ಈಗ ನೀವು ಬೇಕಾದ್ರೆ ಏನ್ ಮಾಡ್ಬೋದು ಅಂದ್ರೆ ನೀವು ಡೈರೆಕ್ಟ್ ಆಗೇನೆ ಅಬಾ ಮಾಡ್ಯೂಲ್ಗೆ ಹೋಗ್ಬಿಟ್ಟು ಅಬಾ ಮಾಡ್ಯೂಲ್ನಲ್ಲಿ ನೀವು ಈ ರಿಜಿಸ್ಟರ್ ಅಂಡ್ ಲಿಂಕ್ ಅಬಾ ಅಂತ ಇದೆಯಲ್ಲ ನೀಲಿ ಕಲರ್, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಈ ತರ ಬರುತ್ತೆ.
ಪ್ರೆಗ್ನೆಂಟ್ ವುಮೆನ್ ಮತ್ತು ಎಲಿಜಿಬಲ್ ಕಪಲ್ ಅಂತ ಬರುತ್ತೆ. ಬಟ್ ನೀವು ಇದನ್ನ ಡೈರೆಕ್ಟ್ ಪ್ರೆಗ್ನೆಂಟ್ ವುಮೆನ್ ಮಾಡಕ್ ಹೋಗಬೇಡಿ, ಎಲಿಜಿಬಲ್ ಕಪಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಬೆನಿಫಿಷರಿ ನಾವು ಯಾವಾಗಲೂ ಎಲಿಜಿಬಲ್ ಕಪಲ್ ಮುಖಾಂತರ ಮಾಡೋ ಅಂಥದ್ದು. ಸೊ ಇದಾದ ನಂತರ ನಿಮ್ಗೆ ಇಲ್ಲಿ ಲಿಂಕ್ ಕ್ರಿಯೇಟ್ ಅಂತ ಎರಡು ಆಪ್ಷನ್ ಬರುತ್ತೆ. ಸೊ ಲಿಂಕ್ ಅಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ, ಈಗ Ayushman Bharat health account number ಇರೋರಿಗೆ ನೀವು ಲಿಂಕ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ರಿಯೇಟ್ ಅಂದ್ರೆ ನಂಬರ್ ಇಲ್ಲದೆ ಇರೋರಿಗೆ ಕ್ರಿಯೇಟ್ ಅಂತ ಕ್ಲಿಕ್ ಮಾಡಬೇಕು. ಸೊ ಈಗ ನಾನು ಹೊಸ ಬೆನಿಫಿಷರಿಗೆ ಅಂದ್ರೆ RCHID ಇಲ್ಲದೆ ಇರೋರಿಗೆ ಹೇಗೆ ಮಾಡೋದು, ಆಯುಷ್ಮಾನ್ ಭಾರತ್ನ ಟ್ಯಾಗ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. RCHID ಇರೋ ಅಂಥವ್ರಿಗೆ ನೀವು ಇದನ್ನ ಮಾಡಕ್ ಹೋಗ್ಬಾರ್ದು, ಇಲ್ಲದೆ ಇರೋರಿಗೆ ಈ ಥರ ಮಾಡಬೇಕು. ಸೊ ಕ್ರಿಯೇಟ್ ಅನ್ನೋದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ಮಾಡಿದ ತಕ್ಷಣ ಕನ್ಸೆಂಟ್ ಫಾರ್ಮ್ ಬರುತ್ತೆ, ಟಿಕ್ ಮಾರ್ಕ್ ಹಾಕ್ತೀನಿ. ನಂತರ ಇಲ್ಲಿ ನನಗೆ ಆಧಾರ್ ನಂಬರ್ ಕೇಳುತ್ತೆ, ಯಾಕಂದ್ರೆ ನಾನೀಗ ಅಬಾ ನಂಬರ್ ಇಲ್ಲ, ಸೊ ಹಾಗಾಗಿ ಆಧಾರ್ ನಂಬರ್ನ ಹಾಕ್ತಾ ಇದ್ದೀನಿ. ಎಕ್ಸಾಂಪಲ್ ಒಂದು ಆಧಾರ್ ನಂಬರ್ ಅನ್ನ ಹಾಕ್ತೀನಿ. ಸೊ ಬೆನಿಫಿಷರಿಗೆ ಆಧಾರ್ ನಂಬರ್ ಹಾಕಿ OTP ಕೊಟ್ಟಿದ ತಕ್ಷಣ ಬೆನಿಫಿಷರಿಗೆ OTP ಹೋಗುತ್ತೆ. ಯಾವ ಫೋನ್ ನಂಬರನ್ನು ಆಧಾರ್ಗೆ ರಿಜಿಸ್ಟರ್ ಮಾಡಿದ್ದಾರೆ ಆ ನಂಬರ್ಗೆ OTP ಹೋಗುತ್ತೆ. OTP ತಗೊಳ್ಳಿ, OTP entry ಮಾಡಿ ಗೆಟ್ ಡೇಟಾ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಸ್ನೇಹಿತರೆ ಇಲ್ಲಿ ಗಮನಿಸ್ಬೋದು, ಈಗ ಏನಾಗಿದೆ ಅಂದ್ರೆ ಆ ಬೆನಿಫಿಷರಿಗೆ ಅಬಾ ನಂಬರ್ ಏನಿದೆ ಅದು ಜನರೇಟ್ ಆಗಿ ಇಲ್ಲಿ ಬಂದು ಕೂತಿದೆ. ನಂತರ ನೀವು ನೋಡ್ಬೋದು ಇಲ್ಲಿ RCHID ಇಲ್ಲ, ಯಾಕಂದ್ರೆ ನೀವು ಒಂದು ಹೊಸ ಬೆನಿಫಿಷರಿಗೆ RCHIDನ ಜನರೇಟ್ ಮಾಡ್ತಾ ಇದ್ದೀರಾ, ಜೊತೆಗೆ ಅಬಾ ನಂಬರ್ ಅನ್ನ ಲಿಂಕ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಇಲ್ಲಿ RCHID ಬಂದಿಲ್ಲ, ಓಕೆನಾ. ಸೊ ಈಗ ಡೀಟೇಲ್ಸ್ ಅಬಾ ನಂಬರ್ ಬಂದಿದೆ. ನೀವೇನ್ ಮಾಡಬೇಕು, ಡೇಟ್ ಆಫ್ ರಿಜಿಸ್ಟ್ರೇಷನ್ ಅಂದ್ರೆ ECನ ಹೇಗೆ ರಿಜಿಸ್ಟರ್ ಮಾಡ್ಕೊಂತೀರಾ ಆ ಥರ ECನ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ನಿಮ್ಗೆ ಇಲ್ಲಿ ನೇಮ್ ಆಫ್ ವೈಫ್ ಏನಿದೆ ಮತ್ತೆ ಡೇಟ್ ಆಫ್ ಬರ್ತ್ ಏನಿದೆ ಎರಡೂ ಕೂಡ ಲಾಕ್ ಆಗಿರುತ್ತೆ. ಯಾಕಂದ್ರೆ ಇದು ಆಧಾರ್ ನಂಬರ್ ಅಲ್ಲಿ ಏನ್ ಮಾಹಿತಿ ಇರುತ್ತೆ ಅದೇ ಬಂದು ಇಲ್ಲಿ ಕುತ್ಕೊಂಡಿರುತ್ತೆ. ಹಾಗಾಗಿ name of wife, age, date of birth ಈ ಮೂರು ಅಂಶ ಕೂಡ ಲಾಕ್ ಆಗಿರುತ್ತೆ. ಹಸ್ಬೆಂಡ್ ನೇಮ್, ಮೊಬೈಲ್ ನಂಬರ್ ಅನ್ನು ಎಂಟ್ರಿ ಮಾಡ್ಬಿಟ್ಟು ಸೇವ್ ಅಂತ ಕ್ಲಿಕ್ ಮಾಡಿ. ಸೇವ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲೊಂದು RCHID generate ಆಗುತ್ತೆ. ಈ RCHIDನ ನೀವೇನ್ ಮಾಡಬೇಕು, ತಗೊಂಡು ಹೋಮ್ಗೆ ಹೋಗಿ ಸರ್ಚ್ ಹಾಕ್ಬಿಟ್ಟು ನೀವು ಕಂಟಿನ್ಯೂಯೇಷನ್ ಮಾಡ್ಕೊಂತ ಹೋಗ್ಬೋದು, ಆಯ್ತಾ. ಈ ಲಿಂಕಿಂಗ್ ಪ್ರೋಸೆಸ್ ಏನಿದೆ ಇಲ್ಲಿಗೆ ಇದು ಸ್ಟಾಪ್ ಆಗುತ್ತೆ. ಏನು ಅಂದ್ರೆ ಒಂದ್ಸತಿ ಆಧಾರ್ ನಂಬರ್ ಅಬಾ ನಂಬರ್ ಇಲ್ಲಿ ಬರುತ್ತೆ. ನಂತರ ಸೇವ್ ಕೊಟ್ಟಿದ ತಕ್ಷಣ ಆಟೋಮೆಟಿಕ್ ಈ ಅಬಾ ನಂಬರ್ ಜೊತೆ RCHID link ಆಗುತ್ತೆ. ಲಿಂಕ್ ಆದ ನಂತರ ನಿಮ್ಗೆ ಅಬಾ ನಂಬರ್ ಪ್ರೋಸೆಸ್ ಮುಗಿಯುತ್ತೆ. ನಂತರ RCHIDನ ನೀವೇನ್ ಮಾಡಬೇಕು, ಕಾಪಿ ಮಾಡಿಕೊಂಡು ಹೋಮ್ಗೆ ಹೋಗ್ಬಿಟ್ಟು ಹೋಮಲ್ಲಿ ಮಾಮೂಲಿ ಆಸ್ ಯೂಶುವಲ್ ಸರ್ಚ್ಗೆ ಹಾಕ್ಬಿಟ್ಟು ನೀವಲ್ಲಿ ಕಂಟಿನ್ಯೂಯೇಷನ್ ಮಾಡ್ತಾ ಹೋಗ್ಬೋದು. ಸೊ ಸ್ನೇಹಿತರೆ, ಸೊ ಇದು ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಸೊ ಅಬಾ ನಂಬರ್ ಮಾಡ್ಯೂಲ್ನಲ್ಲಿ ಹೊಸ ಬೆನಿಫಿಷರಿನ ಆದ್ರೆ ಮಾತ್ರ ಈ ಬ್ಲೂ ಕಲರ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆಲ್ರೆಡಿ RCHID ಇರೋ ಅಂಥವ್ರಿಗೆ ಈ ಏನಿದೆ ಆರೆಂಜ್ ಕಲರ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಟ್ಯಾಗಿಂಗ್ ಅನ್ನ ಮಾಡಬೇಕಾಗ್ತದೆ. ಸೊ ಲಿಂಕ್ ಅಂದ್ರೆ ಅವ್ರ ಹತ್ರ ABHA number ಇರಬೇಕು, ಕ್ರಿಯೇಟ್ ಅಂದ್ರೆ ಅವ್ರ ಹತ್ರ ಆಧಾರ್ ನಂಬರ್ನ ತಗೊಂಡು ನೀವು ಅಲ್ಲಿ ಕ್ರಿಯೇಟ್ ಅನ್ನ ಮಾಡಬೇಕಾಗುತ್ತೆ. ಸೊ ಎಲ್ರಿಗೂ ಈ ವಿಡಿಯೋದಲ್ಲಿರೋ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇನ್ನಷ್ಟು ಮಾಹಿತಿಯನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನೋಟಿಫಿಕೇಶನ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.